ಜಿಎಂಯು ಕ್ಯಾಂಪಸ್ನಲ್ಲಿ ವಾಲಿಬಾಲ್ ಪಂದ್ಯಾವಳಿ ವಿಜೃಂಭಣೆಯಿಂದ ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವು ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪ್ರಾಂಶುಪಾಲ ಡಾಕ್ಟರ್ ಓಂಕಾರಪ್ಪ ವಿದ್ಯಾರ್ಥಿಗಳಿಗೆ ಸ್ಫುರಣಾತ್ಮಕ ಸಂದೇಶ ನೀಡಿದರು. ಕ್ರೀಡೆ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಬಹಳ ಸಹಾಯಕವಾಗುತ್ತದೆ ಎಂದು ಜಿಎಂಯು ಸಂಸ್ಥೆ ಕ್ರೀಡಾಪಟುಗಳಿಗೆ ಅಗತ್ಯವಾದ ಸೌಲಭ್ಯಗಳನ್ನು ಒದಗಿಸುತ್ತದೆ. ಅತಿಥಿಗಳು ಎಲ್ಲ ಆಟಗಾರರಿಗೆ ಕ್ಯಾಪ್ಗಳನ್ನು ನೀಡಿ ಶುಭ ಹಾರೈಕೆ ಸಲ್ಲಿಸಿದರು. ವಾಲಿಬಾಲ್ ಪಂದ್ಯಾವಳಿ ತೀವ್ರ ಸ್ಪರ್ಧೆಯ ನಡುವೆ ಉತ್ತಮ ಕ್ರೀಡಾ ಮನೋಭಾವ ಪ್ರದರ್ಶಿಸಿತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವ್ಯವಹಾರಗಳ ನಿರ್ದೇಶಕರು ಹಾಗೂ ಇತರೆ ಅಧೀನಾಧಿಕಾರಿಗಳು ಭಾಗವಹಿಸಿದರು. Bureau report, Rashtra Dhwani news Kannada. ವರದಿಗಾರರು ಬಿಂದುಶ್ರೀ, ದಾವಣಗೆರೆ.
For this wonderful sports. Sir Williams in the year eighteen ninety-five started volley has around six members and totally twelve members will be in the team and six extra players. So in this event, G M Alamma P U College, with the great support of G M University, we are organizing this program uh, to give a proper sports facility in and around central part of Karnataka. And it is a great opportunity for us to give a wonderful uh, sports sportsmanship across. ಅದರಿಂದ ಏನು ನಾವು ಕಲ್ತೀವಿ, ಏನು ನಾವು ತಪ್ಪು ಮಾಡಿದ್ದೀವಿ, ಅದನ್ನು ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ನಾನೊಬ್ಬ national level volleyball player and so ನಾವು ಚುಂಚನಗಿರಿ ಸ್ಕೂಲು ಶಿವಮೊಗ್ಗ.